Hello everyone, welcome back to my channel. ಇವತ್ತಿನ ದಿನ ನನ್ನಮ್ಮ ರೆಸಿಪಿ ಮಾಡಿ ತೋರಿಸ್ತಾ ಇದ್ದಾರೆ. ಅದು ಉತ್ತರ ಕರ್ನಾಟಕದ ಸ್ಪೆಷಲ್ ಡಿಶ್ ಅಂತಾನೆ ಹೇಳ್ಬೋದು. ಹಿಟ್ಟಿನ ಬದನೆಕಾಯಿ ಮಾಡಿ ತೋರಿಸ್ತಾ ಇದ್ದಾರೆ. ಇದು ರೊಟ್ಟಿ ಚಪಾತಿ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಈ ರೆಸಿಪಿ ಮಾಡೋದು ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಉತ್ತರ ಕರ್ನಾಟಕದವರು ಈ ವಿಡಿಯೋ ನೋಡ್ತಾ ಇದ್ರೆ ಅವರಿಗೆ ಗೊತ್ತಾಗಿರುತ್ತೆ ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ಹಿಟ್ಟಿನ ಬದನೆಕಾಯಿ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಈಗ ಒಂದು ಪ್ಲೇಟ್ನಲ್ಲಿ ಸ್ವಲ್ಪ ಚಕ್ಕೆ ತಗೊಂಡಿದ್ದೀನಿ, ಆರಿಂದ ಏಳು ಲವಂಗ ತಗೊಂಡಿದ್ದೀನಿ, ಸ್ವಲ್ಪ ಪಲಾವ್ ಎಲೆ ತಗೊಂಡಿದ್ದೀನಿ, ನಾಲ್ಕು ಸ್ಪೂನು ಧನಿಯಾ ತಗೊಂಡಿದ್ದೀನಿ. ಈಗ ಪ್ಯಾನಿಗೆ ಎಲ್ಲಾ ಮಸಾಲಾನ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರೆ ಸಾಕು, ತುಂಬಾನೇ ಗೋಲ್ಡನ್ ಕಲರ್ ಬರೋವರೆಗೂ ರೋಸ್ಟ್ ಮಾಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಇಲ್ಲಿ ಒಂದು ಪ್ಲೇಟ್ನಲ್ಲಿ ಎರಡರಿಂದ ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅರ್ಧ ಬಟ್ಲು ಒಣ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಆರು ಟೊಮ್ಯಾಟೊ ತಗೊಂಡಿದ್ದೀನಿ, ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಹಾಗೆ ಎರಡು ಸ್ಪೂನ್ ಖಾರ ತಗೊಂಡಿದ್ದೀನಿ. ಈಗ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತ ಇನ್ನೊಮ್ಮೆ ತೋರಿಸ್ತೀನಿ, ನೋಡ್ಕೊಳ್ರಿ. ಇದಿಷ್ಟು ಸಾರು ಮಾಡೋಕೆ ರೆಡಿ ಮಾಡ್ಕೊಂಡಿದ್ದಾಯ್ತು. ಇವೆಲ್ಲನೂ ಸ್ಮೂತ್ ಆಗಿ ಮಿಕ್ಸರ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಿಕ್ಸರ್ ಮಾಡ್ಕೋಬೇಕು. ಇಷ್ಟು ಸಣ್ಣಗಾಗಿದ್ರೆ ಸಾಕು. ಇಲ್ಲಿ ನಾನು ನಾಲ್ಕು ಆನಿಯನ್ನ ಸ್ಮಾಲ್ ಸೈಜ್ ಅಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಫುಲ್ ಸ್ಮಾಲ್ ಸೈಜ್ ಅಲ್ಲಿ ಇರಬೇಕು. ಎರಡು ಸ್ಪೂನು ಖಾರ ತಗೊಂಡಿದ್ದೀನಿ, ಒಂದ್ ಸ್ಪೂನ್ ಸಾಲ್ಟ್. ಇಲ್ಲಿ ನಾನು ಒಂದು ಮುಕ್ಕಾಲ್ ಭಾಗದಷ್ಟು ಹಸಿ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಕ್ವಾಂಟಿಟಿಯಲ್ಲಿ ನೋಡ್ಕೊಂಡು ಕೊಬ್ಬರಿ ಮತ್ತೆ ಆನಿಯನ್ನ ತಗೊಳ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಎರಡು ಸ್ಪೂನ್ ಗರಂ ಮಸಾಲ ಪೌಡರ್ ತಗೊಂಡಿದ್ದೀನಿ. ಈ ಗರಂ ಮಸಾಲ ಪೌಡರ್ಗೆ ಚಕ್ಕೆ, ಲವಂಗ, ಧನಿಯಾ, ಏಲಕ್ಕಿ, ಕಲ್ಲು ಹೂವ, ಸಾಜೀರಿಗೆ ಎಲ್ಲದನ್ನು ರೋಸ್ಟ್ ಮಾಡ್ಕೊಂಡು ಮಿಕ್ಸರ್ ಮಾಡಿ ಇಟ್ಕೊಂಡಿರೋದು ಅದನ್ನ ಹಾಕೊಂಡಿದ್ದೀನಿ. ಇನ್ನೊಂದು ಪ್ಲೇಟಿಗೆ ನಾನಿಲ್ಲಿ ಕಡಲೆಬೇಳೆ ಹಿಟ್ಟು ಹಾಕೊಂಡಿದ್ದೀನಿ. ಒಂದ್ ಸ್ಪೂನ್ ಗರಂ ಮಸಾಲ ಪೌಡರ್ ತಗೊಂಡಿದ್ದೀನಿ, ಒನ್ ಅಂಡ್ ಹಾಫ್ ಸ್ಪೂನು ಖಾರ ತಗೊಂಡಿದ್ದೀನಿ, ಒಂದ್ ಸ್ಪೂನ್ ಸಾಲ್ಟ್ ತಗೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕೊಳ್ತಾ ಇದ್ದೀನಿ. ಈಗ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರ್ ಹಾಕೊಳ್ತಾ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಜಾಸ್ತಿ ನೀರ್ ಹಾಕೊಳೋದಕ್ಕೆ ಹೋಗ್ಬಿಡಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿನ ಕಲಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರ್ ಹಾಕೊಳ್ತಾ ಈ ರೀತಿಯಾಗಿ ಕಲಸ್ಕೋಬೇಕು. ಎರಡರಿಂದ ಮೂರ್ ಸ್ಪೂನು ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಯಾಕಂದ್ರೆ ಸ್ವಲ್ಪ ಜಿಗಿ ಬರ್ಲಿ ಅಂತ ಮೈದಾ ಹಿಟ್ಟನ್ನ ಇಲ್ಲಿ ಹಾಕೊಳ್ತಾ ಇದ್ದೀನಿ.
ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಕೊನೆಯದಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿರ್ಬೇಕು. ಈಗ ನಾನು ಆಗ್ಲೇ ತೋರಿಸಿದ್ನಲ್ಲ, ಕೊಬ್ಬರಿ, ಈರುಳ್ಳಿ, ಚಿಲ್ಲಿ ಪೌಡರು, ಗರಂ ಮಸಾಲ ಪೌಡರ್ ಎಲ್ಲ ಹಾಕೊಂಡಿದ್ನಲ್ಲ, ಅದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕನ್ಫ್ಯೂಸ್ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ, ಇಷ್ಟೊಂದೆಲ್ಲ ಪ್ರೋಸೆಸ್ ಇದೆ, ತುಂಬಾ ಕಷ್ಟ ಈ ರೆಸಿಪಿ ಮಾಡೋದು ಅಂತ. ಒಂದ್ಸರಿ ನಿಮ್ಮ ಮನೆಯಲ್ಲಿ ಮಾಡಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ, ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕು ಅಂತ ಅನ್ಸುತ್ತೆ. ನಾನು ಆಗ್ಲೇ ಹಿಟ್ಟು ಕಲಸಿದ್ನಲ್ಲ, ಅದನ್ನ ತಗೊಂಡ್ಬಿಟ್ಟು ಈಗ ಚಿಕ್ಕದಾಗಿ ಬಟ್ಲು ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿದ್ದಂತ ಕೊಬ್ಬರಿ, ಹಣ್ಣು, ಮಸಾಲಾ ಐಟಮ್ಸ್ ಎಲ್ಲ ಅದನ್ನ ಈ ರೀತಿಯಾಗಿ ಬಟ್ಲೊಳಗೆ ನೀಟಾಗಿ ಬಟ್ಲೊಳಗೆ ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ಮೋದಕ ಶೇಪ್ನಲ್ಲಿ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜಾಸ್ತಿನೇ ತುಂಬ್ರಿ, ಯಾಕಂದ್ರೆ ಅದೇ ಟೇಸ್ಟ್ ಕೊಡೋದು ಸಾರಿನಲ್ಲಿ ಚಪಾತಿ ರೊಟ್ಟಿ ಜೊತೆ ತಿನ್ನುವಾಗ ಇದು ತುಂಬಾ ಟೇಸ್ಟ್ ಇರುತ್ತೆ. ಇದರಲ್ಲಿ ನಾವು ಸ್ಟಫಿಂಗ್ ಎಷ್ಟು ಚೆನ್ನಾಗಿ ಮಾಡ್ತೀವಿ ಅಷ್ಟು ಚೆನ್ನಾಗಿ ಹಿಟ್ಟಿನ ಬದನೆಕಾಯಿ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೊಂದು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬಟ್ಲು ಶೇಪ್ ಮಾಡ್ಕೊಂಡು ಇದ್ರೊಳಗೆ ಎಲ್ಲ ಸ್ಟಫಿಂಗ್ ಮಾಡ್ಕೋಬೇಕು. ತುಂಬಾನೇ ಈಸಿ ಮಾಡೋದು. ನೋಡಿ, ಈಗ ಹಿಟ್ಟಿನ ಬದನೆಕಾಯಿ ಎಲ್ಲ ಮಾಡ್ಕೊಂಡಿಟ್ಟಿದ್ದಾಯ್ತು. ಡ್ರೈ ಆಗಿ ಕೂಡ ಮಾಡ್ಕೋಬಹುದು, ಸಾರ್ ಮಾಡ್ಬೇಕು ಅಂತ ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ತಿನ್ನೋರು ಡ್ರೈ ಕೈಮಾ ಅವನ್ನೆಲ್ಲ ಮಾಡಿರ್ತೀರಾ, ಸೇಮ್ ಅದೇ ರೀತಿಯಾಗೂ ಕೂಡ ಮಾಡ್ಕೋಬಹುದು. ಈಗ ಇದನ್ನ ಮನೆಯಲ್ಲಿ ಜಾಲರಿ ಇರೋ ತರ ಏನಾದ್ರೂ ಸ್ಟೀಮ್ ಮಾಡೋದಿತ್ತು ಅಂದ್ರೆ ಅದ್ರೊಳಗೆ ಹಿಟ್ಟಿನ ಬದನೆಕಾಯಿ ಎಲ್ಲ ಈ ರೀತಿಯಾಗಿ ಇಟ್ಕೊಂಡು ಅದನ್ನ ಒಂದು ಪಾತ್ರೆಯಲ್ಲಿ ಕೆಳಗಡೆ ನೀರ್ ಹಾಕ್ಬಿಟ್ಟು ಅದ್ರ ಮೇಲೆ ಇಟ್ಟು ಫೈವ್ ಮಿನಿಟ್ಸ್ ಸ್ಟೀಮ್ ಮಾಡ್ಕೋಬೇಕು. ಸ್ವಲ್ಪ ನೀರ್ ಹಾಕ್ಬಿಟ್ಟು ಒಂದು ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಈಗ ಒಂದು ಫೈವ್ ಮಿನಿಟ್ಸ್ ಆಗಿದೆ, ಚೆನ್ನಾಗಿ ಸ್ಟೀಮ್ ಆಗಿದೆ. ಹಿಟ್ಟಿನ ಬದನೆಕಾಯಿ ಎಲ್ಲ ಸ್ಟೀಮ್ ಮಾಡ್ಕೊಂಡಿದ್ದಾಯ್ತು, ಒಂದ್ ಪ್ಲೇಟ್ ನಲ್ಲಿ ಇಟ್ಕೊಂಡಿದೀನಿ. ಈಗ ಸಾರು ಮಾಡೋಣ ಬನ್ನಿ. ಒಂದ್ ಪಾತ್ರೆಗೆ ಆಯಿಲ್ ಹಾಕೊಂಡಿದೀನಿ. ಇದಕ್ಕೆ ಆಗ್ಲೇ ಮಿಕ್ಸರ್ ಮಾಡಿದಂತಹ ಮಸಾಲೆ ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ನಲ್ಲಿ ಚೆನ್ನಾಗಿ ಮಸಾಲಾನ ಫ್ರೈ ಮಾಡ್ಕೋಬೇಕು. ಒಂದ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕೊಳ್ತಾ ಇದ್ದೀನಿ. ಯಾಕಂದ್ರೆ ಹಿಟ್ಟಿನ ಬದನೆಕಾಯಿ ಮಾಡುವಾಗ ಅದು ಸ್ಟಫಿಂಗಿಗೆ ಹಾಗೆ ಹಿಟ್ಟು ಕಲಸುವಾಗ ಎಲ್ಲದಕ್ಕೂ ಖಾರ ಹಾಕಿರೋದ್ರಿಂದ ಸ್ವಲ್ಪ ಖಾರ ಉಪ್ಪು ನೋಡ್ಕೊಂಡು ಹಾಕೊಳ್ರಿ. ಒಮ್ಮೆ ಹಾಕೋದಕ್ಕೆ ಹೋದ್ರೆ ಜಾಸ್ತಿ ಆಗ್ಬಿಡುತ್ತೆ. ಇದಕ್ಕೆ ಮಿಕ್ಸರ್ ಮಾಡಿದ ಜಾರ್ಗೆನ ಸ್ವಲ್ಪ ನೀರ್ ಹಾಕೊಂಡು ಹಾಕೊಳ್ತಾ ಇದ್ದೀನಿ. ಸಾರಿಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀರ್ ಹಾಕೊಳ್ತಾ ಇದ್ದೀನಿ.
ಈಗ ಸಾರೆಲ್ಲ ಚೆನ್ನಾಗಿ ಕುದೀತಾ ಇದೆ. ಅಲ್ಲಿ ನಾನು ಸ್ಟೀಮ್ ಮಾಡಿದಂತಹ ಹಿಟ್ಟಿನ ಬದನೆಕಾಯಿನ ಒಂದೊಂದೇ ಹಾಕ್ತಾ ಇದ್ದೀನಿ. ಇದನ್ನ ಹಾಕಿದ ಮೇಲೆ ಜಾಸ್ತಿ ಏನು ಕುದಿಸ್ಬೇಕಂತ ಏನಿಲ್ಲ. ಹಿಟ್ಟಿನ ಬದನೆಕಾಯಿ ಎಲ್ಲ ಕುದ್ದಿದ ತಕ್ಷಣನೇ ಮೇಲ್ಗಡೆ ಬಂದ್ಬಿಡುತ್ತೆ. ಅಷ್ಟು ಕುದಿಸಿದ್ರೆ ಸಾಕು. ಈಗ ಒಂದು ಟೆನ್ ಮಿನಿಟ್ಸು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಹಿಟ್ಟಿನ ಬದನೆಕಾಯಿ ಕುದಿಸಿದ ಮೇಲೆ ತಾನಾಗ್ ತಾನೇ ಮೇಲ್ ಬರುತ್ತೆ ನೋಡಿ. ಈಗ ಮೇಲ್ ಕಾಣಿಸ್ತಾ ಇದೆ ನಿಮಗೆ. ಈ ರೀತಿಯಾಗಿ ಮೇಲ್ ಬಂದ್ರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದೀನಿ. ಹಿಟ್ಟಿನ ಬದನೆಕಾಯಿ ಸಾರು ಎಲ್ಲ ರೆಡಿ ಆಯ್ತು ನೋಡಿ. ಈಗ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹಿಟ್ಟಿನ ಬದನೆಕಾಯಿ ರೆಡಿ ಆಯ್ತು. ಇದು ರೊಟ್ಟಿ ಜೊತೆಗೆ ಒಂದು ಸೂಪರ್ ಆಗಿರೋ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದು ರೆಸಿಪಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you all. Bye bye.